ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇದು ಬಂದು ಬುಧವಾರದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಈ ದಿನ ಏನೆಲ್ಲ ಆಯಿತು ಅನ್ನೋದನ್ನು ನೋಡೋಣ. ಇವತ್ತು ಬೆಳಗ್ಗೆ ಬುಧವಾರ ಕಾಯಮಾಗಿ ನಾನು ರೊಟ್ಟಿ ಮಾಡ್ತಾನೆ ಇರ್ತೀನಿ. ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗಾಗಿ ರೊಟ್ಟಿಗೆ ನಾನು ಬದನೆಕಾಯಿ ಎಣ್ಗಾಯಿ ಮಾಡ್ತಾ, ಜೋಳದ ರೊಟ್ಟಿಗಂತೂ ಎಣ್ಗಾಯಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬನ್ನಿ, ರುಚಿಯಾದ ಬದನೆಕಾಯಿ ಎಣ್ಗಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನೀಗ ಬದನೆಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಪ್ಲೇಟಲ್ಲಿ ನಾನು ಶೇಂಗಾ ಬೀಜನ ಹುರಿದು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ, ಖಾರ, ಎಳ್ಳು ಪುಡಿ, ಗರಂ ಮಸಾಲ, ಅರಿಶಿಣ ಪುಡಿ, ಧನಿಯಾ ಪುಡಿ ಎಲ್ಲವನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಹುಳಿಯನ್ನು ಕಲಿಸ್ತಾ ಇದ್ದೀನಿ, ನೋಡ್ಬೋದು. ಹುಳಿನ ನೆನೆಸಿಟ್ಟಿದ್ದೆ, ಅದರ ರಸನ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು, ಖಾರ, ಗರಂ ಮಸಾಲ, ಧನಿಯಾ, ಎಳ್ಳು ಪುಡಿ ಮತ್ತು ಶೇಂಗಾ ಬೀಜ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೆ, ಉಪ್ಪು, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ. ನಾನು ಒಂದು ಬದನೆಕಾಯಲ್ಲಿ 4 ಹೋಳು ಮಾಡ್ತಾರೆ, ನಾನು 6 ಹೋಳು ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಬರಲಿ ಅಂತ, ಚೆನ್ನಾಗಿ ಬೇಯುತ್ತೆ ಈ ಥರ 6 ಹೋಳು ಮಾಡಿಕೊಂಡ್ರೆ. ಈಗ ನಾನು ಬದನೆಕಾಯಿಗೆ ಆ ಮಸಾಲೆನೆಲ್ಲ ತುಂಬ್ಕೊಳ್ತೀನಿ ಒಂದೊಂದಾಗಿ. ಚೆನ್ನಾಗಿ ಉಪ್ಪು ಖಾರ ಹಿಡಿಬೇಕಂದ್ರೆ ಈ ಥರ 6 ಹೋಳನ್ನು ಮಾಡಿಬಿಟ್ಟು ಈ ರೀತಿ ಫಿಲ್ ಮಾಡಬೇಕೆಲ್ಲ, ತುಂಬಬೇಕು ಮಸಾಲಾನ. ಈ ಥರ ಚಿಕ್ಕ ಚಿಕ್ಕ ಹೋಳಿದ್ರೆ ಮಕ್ಕಳು ಕೂಡ ತಿಂತಾರೆ. ದಪ್ಪ ಹೋಳಿದ್ರೆ ಬಿಟ್ಬಿಡ್ತಾರೆ, ಅದನ್ನು ಕಟ್ ಮಾಡಿ ತಿನ್ನೋದೇ ಇಲ್ಲ ಮಕ್ಕಳು. ಹಾಗಾಗಿ ನಾನು 6 ಹೋಳು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಟೈಮು ಈ ಥರ ರೆಸಿಪಿ ಎಲ್ಲ ಮಾಡಾಕತ್ರೆ ಹರಿಬರಿ ಅಂತಲೇ ಹೇಳ್ಬೋದು. ಬಟ್ ನಮ್ಮ ಮನೇಲಿ ಬೆಳಗ್ಗೆ ತಿಂದು ಹೋಗಿ ಮತ್ತು ಮಧ್ಯಾಹ್ನಕ್ಕೂ ಬಾಕ್ಸ್ ಕಟ್ಕೊಂಡು ಹೋಗ್ತಾರಲ್ವ, ಹಾಗಾಗಿ ನಾನು ಸ್ವಲ್ಪ ಬೆಳಗ್ಗೆನೇ ರೆಸಿಪಿಗಳನ್ನು ಮಾಡ್ತೀನಿ. ಹೆಚ್ಚಾಗಿ ಶೇರ್ ಮಾಡ್ಕೊಳ್ಳೋಕ್ಕೆ ಆಗೋಂಗಿಲ್ಲ. ಟೈಮ್ ಇದ್ದಾಗ ವಿಡಿಯೋ ಮಾಡ್ಕೊಂಡಿರ್ತೀನಿ. ಜಾಸ್ತಿ ಏನು ಮಾಡಿರ್ತೀನಿ ಅಂದರೆ ಟಿಫನ್ನು, ರೈಸ್ ಬಾತುಗಳಾಗಿರ್ಬೋದು, ರೊಟ್ಟಿ, ಅದಕ್ಕೆ ತಕ್ಕಂಥ ಪಲ್ಯಗಳು ಮಾಡಿದಾಗ ವಿಡಿಯೋ ಮಾಡೋಕ್ಕೆ ಆಗೋದಿಲ್ಲ. ಯಾವಾಗಾದರೂ ಒಮ್ಮೆ ಬೇಗ ಎದ್ದಾಗ ವಿಡಿಯೋ ಮಾಡ್ಕೊಳ್ತೀನಿ. ಮತ್ತು ನೈಟ್ ಏನಾರು ಅಡುಗೆ ಇದ್ದಾಗ, ನಾನ್ ವೆಜ್ಜು ಅವಿದ್ದಾಗ ಅವನ್ನೆಲ್ಲ ನಿಧಾನಕ್ಕೆ ಮಾಡ್ತಿರ್ತೀನಲ್ವ, ಹಾಗಾಗಿ ಎಲ್ಲ ಅಪ್ಲೋಡ್ ಮಾಡ್ಕೊಳ್ತೀನಿ. ಪಲ್ಯಗಳನ್ನು ಶೇರ್ ಮಾಡ್ಕೋಬೇಕು ಅನಿಸುತ್ತೆ. ಮಾರ್ನಿಂಗೇ ಮಾಡಿ ಇಟ್ಟು ಮಾಡ್ತೀನಲ್ವ, ಹಾಗಾಗಿ ಜಾಸ್ತಿ ಪಲ್ಯಗಳನ್ನು ಶೇರ್ ಮಾಡ್ಕೊಳಕ್ಕಾಗ್ತಿಲ್ಲ. ಆದಷ್ಟು ಟ್ರೈ ಮಾಡ್ತೀನಿ.
ಈಗ ಎಲ್ಲ ತುಂಬಿ ಆಯಿತು. ಉಳಿದಿರೋ ಮಸಾಲಾನ ಈಗ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಬೆಳ್ಳುಳ್ಳಿನ ಹಾಕಿ ಮತ್ತು ಇನ್ನೂ ಸ್ವಲ್ಪ ಮಸಾಲಾನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಅರಿಶಿನ ಪುಡಿ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ಹಾಕ್ಕೊಂಡಿದ್ದೆ. ಎಣ್ಣೆ ಕಾದಿದೆ. ಒಂದು ಈರುಳ್ಳಿ ಮತ್ತು ಒಂದು ಅರ್ಧ ಟೊಮೊಟೊನ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗಷ್ಟೇ. ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ ಇದಿಷ್ಟು ಫ್ರೈ ಆಗಿದೆ. ಈಗ ನಾನು ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲ ತುಂಬಿರುವಂಥ ಬದನೆಕಾಯಿನ ಒಂದೊಂದೇ ಆಗಿ ಹಾಕ್ಕೊಳ್ಳೋಣ. ಈ ಬದನೆಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ, ಒಂದು 5 ನಿಮಿಷ ಸಣ್ಣ ಉರಿಯಲ್ಲೇ ಈ ರೀತಿ ಬೇಯಿಸ್ಕೊಳ್ಳೋಣ. ಎಣ್ಣೆಕಾಯಿ ಅಂದರೆ ಎಣ್ಣೆ ಜಾಸ್ತಿನೇ ಹಾಕಿ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಮತ್ತು ಅದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಬೇಕದು ಎಣ್ಣೆಕಾಯಿ ಅಂದ್ರೇ. ಒಂದು 5 ನಿಮಿಷ ಸಣ್ಣ ಉರಿಯಲ್ಲಿ ಈ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದಿಷ್ಟು ಆದಮೇಲೆ ಈಗ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಸ್ವಲ್ಪ ಮಸಾಲಾನ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಬೇಕಂದರೆ ಅದಕ್ಕೆ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೋಬೋದು. ನಾನು ಶೇಂಗಾ ಪುಡಿನ ಜಾಸ್ತಿ ಹಾಕಿರೋದ್ರಿಂದ ಹಾಕ್ಕೊಳ್ತಾ ಇಲ್ಲ. ಇಷ್ಟು ಬೆಂದರೆ ಸಾಕು. ಈಗ ನಾನು ರುಬ್ಬಿಟ್ಟಿರುವಂಥ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗ್ರೇವಿ ಬರಲಿ ಅಂತ ನಾನು ಇದನ್ನು ಮತ್ತೆ ರುಬ್ಕೊಂಡಿರೋದು. ರೊಟ್ಟಿಗೆ ಗ್ರೇವಿ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಮಕ್ಕಳು ಕೂಡ ಇಷ್ಟಪಡ್ತಾರೆ ಅಂತ ನಾನು ಹೆಚ್ಚಿಗೆನೇ ಮಾಡಿಕೊಂಡೆ. ಒಂದು ಎಕ್ಸ್ಟ್ರಾ ಈ ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ರುಬ್ಬಿ ಹಾಕಿದ್ದೀನಿ. ನೋಡಿ, ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಅದು ಕುದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ನಾವು ಮಸಾಲ ತುಂಬುವಾಗೂ ಕೂಡ ಉಪ್ಪು ಹಾಕ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ಇದು ಒಂದು ಸಣ್ಣ ಉರಿಯಲ್ಲಿ ಒಂದು 10 ನಿಮಿಷ ಕುದಿಬೇಕು ಫ್ರೆಂಡ್ಸ್. 10 ನಿಮಿಷ ಸಣ್ಣ ಉರಿಯಲ್ಲಿ ಕುದ್ರೆ ಬದನೆಕಾಯಿ ಎಣ್ಗಾಯಿ ರೆಡಿ ಆಗುತ್ತೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕಿದ ಮೇಲೆ ಎಲ್ಲ ಕಡೆಗೂ ಸ್ವಲ್ಪ ಸಮವಾಗಿ ಬರಲಿ ಅಂತ. ಇದು ಬೇಯೋದ್ರೊಳಗೆ ನಾನೀಗ ರೊಟ್ಟಿ ಹಿಟ್ಟನ್ನು ನಾದ್ಕೊಳ್ತೀನಿ. ಬೇಕು ಅಂದರೆ ನಾವು ಬೆಲ್ಲನ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಸ್ವೀಟ್ ತಿನ್ನೋರು ಬೆಲ್ಲ ಹಾಕ್ಕೋಬೋದು. ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಹಾಕೋದು ಬೇಡ ಅಂದ್ಕೊಂಡೆ, ಆಮೇಲೆ ಹಾಕ್ತಾಯಿದ್ದೀನಿ. ಯಾಕಂದರೆ ಹಸ್ಬೆಂಡಿಗೆ ಸ್ವೀಟ್ ಅಷ್ಟು ನಾನು ಕೊಡೋದಿಲ್ಲ, ಹಾಗಾಗಿ ಸ್ವಲ್ಪನೇ ಅಲ್ವಾ ಬೆಲ್ಲ ಅಂತ ಹಾಕಿದ್ದೀನಿ. ಇವಾಗ ಬೆಂದಿದೆ, ಪಲ್ಯ ರೆಡಿಯಾಗಿದೆ ನೋಡ್ಬೋದು ಫ್ರೆಂಡ್ಸ್. ಬದನೆಕಾಯಿ ಎಣ್ಗಾಯಿ ಸೂಪರಾಗಿ ಬಂದಿತ್ತು, ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ. ಜೋಳದ ರೊಟ್ಟಿ ಆಗಲಿ, ಚಪಾತಿ ಆಗಲಿ, ಅನ್ನಕ್ಕೂ ಕೂಡ ಗ್ರೇವಿ ಇರುತ್ತಲ್ಲ, ಚೆನ್ನಾಗಿ ಇರುತ್ತೆ. ಈಗ ನಾನು ರೊಟ್ಟಿನ ಮಾಡ್ತಾಯಿದ್ದೀನಿ. ಪಲ್ಯ ಮಾಡಿಟ್ಕೊಂಡೆ, ಇನ್ನು ರೊಟ್ಟಿ ಮಾಡಿದ್ರೆ ಆಯಿತು.
ಜೋಳದ ರೊಟ್ಟಿ ಅಂದರೆ ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ರೇ ಅದು ಚೆನ್ನಾಗಿ ಹರಿಯೋದಿಲ್ಲ, ಏನಿಲ್ಲ ರೊಟ್ಟಿ. ನಾನು ಈ ರೀತಿಯಾಗಿ ನಾದ್ಕೊಳ್ತಾ ಇದ್ದೀನಿ. ನಾನು ಎರಡೆರಡು ಟಿಫನ್ ಮಾಡ್ತಿದ್ದೆ, ನೀವೆಲ್ಲ ಹಳೆ ಲಾಗ್ಸಲ್ಲೆಲ್ಲ ನೋಡಿರ್ತೀರ. ಇವಾಗ ಜಾಸ್ತಿಯಾಗಿ ರೊಟ್ಟಿನೇ ಮಾಡ್ತಾಯಿದ್ದೀನಿ. ಬೆಳಗ್ಗೆನೂ ಬಿಸಿ ಬಿಸಿ ರೊಟ್ಟಿ ತಿಂದು ಹೋಗ್ತಾರೆ, ಹಾಗೆ ಬಾಕ್ಸಿಗೂ ಕೂಡ ರೊಟ್ಟಿನೇ ಇಡ್ತಾಯಿದ್ದೀನಿ. ಒಂದೊಂದು ಸರಿ ಏನಾದರೂ ಪಲಾವು ಈ ರೀತಿ ರೈಸ್ ಬಾತು ಹಿಂಗೆ ಮಾಡ್ತಾಯಿರ್ತೀನಿ. ಇವಾಗ ರೊಟ್ಟಿನೇ ಹಸ್ಬೆಂಡಿಗೂ ರೊಟ್ಟಿ ಬೇಕೇ ಬೇಕಲ್ವ, ಹಾಗಾಗಿ ಜಾಸ್ತಿ ರೊಟ್ಟಿ ಮಾಡ್ತೀನಿ ಮಾರ್ನಿಂಗ್ ಟೈಮು. ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಮಕ್ಕಳು ಇಷ್ಟಪಡ್ತಾರೆ, ತಿನ್ನಲ್ಲ ಅಂತಿಲ್ಲ, ಬಿಸಿದು ತಿಂತಾರೆ. ಮಧ್ಯಾಹ್ನಕ್ಕೆ ಒಂದೊಂದು ಸರಿ ಚಿತ್ರಾನ್ನ, ಪುಳಿಯೋಗರೆ ಈ ರೀತಿ ಮಾಡ್ತೀನಿ. ಇಲ್ಲಾಂದರೆ ರೊಟ್ಟಿನೇ ಕಟ್ಟಿ ಕೊಡ್ತೀನಿ. ತಿಂತಾನೆ, ಪರವಾಗಿಲ್ಲ. ದೊಡ್ಡ ಮಗನು, ಚಿಕ್ಕವನೇ ತಿಂತಾನೆ, ಬಟ್ ಅವನು ಹಾಸ್ಟ್ಲಲ್ಲಿದ್ದಾನಲ್ವ ಇವಾಗ. ಈಗ ರೊಟ್ಟಿ ನೋಡಿ ಈ ರೀತಿ ಲಟ್ಟಿಸ್ಕೊಳ್ತೀನಿ ಫ್ರೆಂಡ್ಸ್. ನಾನು ಅಷ್ಟು ತೆಳುವಾಗಿ ಬರಲ್ಲ, ಮೀಡಿಯಮ್ಮಾಗಿ ಜೋಳದ ರೊಟ್ಟಿ ಮಾಡ್ತೀನಿ. ನೋಡಿ ಜೋಳದ ರೊಟ್ಟಿ ರೆಡಿ ಆಯಿತು. ಇವಾಗ ಹಂಚು ಕೂಡ ಕಾದಿದೆ. ಈಗ ಬೇಗ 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 ರೊಟ್ಟಿ ಮಾಡಿ ಬೇಯಿಸ್ಕೊಳ್ತೀನಿ. ಪಲ್ಯ ರೆಡಿಯಾಗಿದೆ. ಇನ್ನು ಮಗ ಹಸ್ಬೆಂಡು ಬರ್ತಾರೆ ಈಗ ರೆಡಿಯಾಗಿ. ಅವರು ರೆಡಿಯಾಗಿ ಬಂದರು ಅಂದರೆ ನನ್ನ ಕೈ ಕಾಲೇ ಆಡೋದಿಲ್ಲ, ಅಷ್ಟು ಅವಸರ ಅವಸರ ಆಗುತ್ತೆ. ಹಾಗಾಗಿ ಆಮೇಲೆ ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಹಸ್ಬೆಂಡು ಮತ್ತು ಮಗ ತಿಂದು ಬಾಕ್ಸ್ ತೊಗೊಂಡು ಅವರು ಹೋದರು. ಈಗ ನಾನು ತಿನ್ನೋಣ ಅಂತ ನಾನು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಜೋಳದ ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯ ರೆಡಿಯಾಗಿದೆ. ತುಂಬಾ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ಏನೂ ಇಲ್ಲ ಅಂದರೂ ನಡೆಯುತ್ತೆ. ನಮ್ಮ ಮನೇಲಿ ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ, ಅಗಸೆ ಕಾಳು ಚಟ್ನಿ ಮಾಡಿದ್ದೆ, ಅಗಸೆ ಬೀಜದ ಚಟ್ನಿನ. ಹಾಗಾಗಿ ಚಟ್ನಿ ಪುಡಿ ಇತ್ತು, ಅದ್ರ ಜೊತೆಗೆ ಚಟ್ನಿ ಪುಡಿ. ಮಗನಿಗೆ ಒಂದು ರೊಟ್ಟಿಗೆ, ಬಿಸಿ ರೊಟ್ಟಿಗೆ ತುಪ್ಪ ಹಾಕಿ ಚಟ್ನಿ ಪುಡಿ ಹಾಕಿಕೊಟ್ರು ಅವ್ನು ತಿಂತಾನೆ. ಅದು ತಿಂದಾದಮೇಲೆ ನೋಡ್ಬೋದು ಫ್ರೆಂಡ್ಸ್, ರೊಟ್ಟಿ ಮಾಡಿದ ದಿನ ಅಂತೂ ಗ್ಯಾಸ್ ಕಟ್ಟೆ ಹತ್ರ ನೋಡೋ ಹಾಗಿಲ್ಲ, ಅಷ್ಟೊಂದು ಗಲೀಜಾಗಿರುತ್ತೆ. ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟೆ ಒರೆಸ್ಕೊಂಡು ಆಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಮಳೆ ಬರ್ತಾಯಿದೆ ಅಂತ ಹೇಳಿದ್ನಲ್ವ, ಅವಾಗ ಒಂದು ಮಳೆ ಇತ್ತು. 15 ದಿನದ ಹಿಂದಿನ ವಿಡಿಯೋಸ್ ಇದು. ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಕೆಲಸಗಳನ್ನು ಆಲ್ಮೋಸ್ಟ್ ಆಲ್ ಆಯಿತು, ಮಧ್ಯಾಹ್ನ ಆಗಿದೆ ಇವಾಗ ಫ್ರೆಂಡ್ಸ್. ಇಷ್ಟು ಕೆಲಸ ಇರುತ್ತೆ, ಮನೇಲಿದ್ದೀವಿ ಅನ್ನೋದಷ್ಟೇ. ಎಷ್ಟು ಕೆಲಸಗಳು ಅಂದರೆ ಮಾಡ್ತಾನೇ ಇರಬೇಕು, ಕೆಲಸಗಳು ಮುಗಿಯೋದಿಲ್ಲ. ಒಂದೊಂದು ಸರಿ ಹೊರಗಡೆ ಹೋಗಿ ಬರೋದೇ ಒಳ್ಳೆಯದು ಅನಿಸ್ಬಿಡುತ್ತೆ. ಬೇಗ ಬೇಗ ಏನೋ ಇದ್ದದ್ದು ಇಲ್ಲದ್ದು ಏನೋ ಒಂದು ಮಾಡಿಕೊಂಡು ಕೆಲ್ಸಕ್ಕೆ ಹೋಗಿ ಬರ್ತೀವಲ್ವ. ಮನೇಲಿದ್ದರೆ ಪ್ರತಿಯೊಂದು ಮಾಡಬೇಕಾಗತ್ತೆ, ಮತ್ತು ಅದು ಕ್ಲೀನಿಂಗು ಅವು ಇವು ಇರುತ್ತೆ. ಇವತ್ತು ಬುಧವಾರ ಅಲ್ವಾ, ಹಾಗಾಗಿ ಎಗ್ ತರಿಸಿದ್ದೆ ಸಂಜೆ, ರೊಟ್ಟಿ ಇತ್ತು.
ಸ್ವಲ್ಪ ಎಗ್ ಸಾಂಬಾರು ಮಾಡಿ 3 ಎಗ್ಗನ್ನು ಬೇಯಿಸ್ತಾ ಇದ್ದೀನಿ. 3 ಜನ ಇದ್ದೀವಲ್ವ, ಹಾಗಾಗಿ ಇದು ನೋಡ್ಬೋದು ಈಗಾಗಕ್ಕೆ ಕೆಂಪಾಗಿದೆ ಅಂದರೆ ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕಿದ್ದೆ ಬೇಯಿಸುವಾಗ, ಸಿಪ್ಪೆ ಚೆನ್ನಾಗಿ ಕೀಳುತ್ತೆ ಅಂತ, ಹಾಗಾಗಿ ಆ ಥರ ಕಾಣ್ತಾ ಇದೆ. ಸಾಂಬಾರು ಕೂಡ ರೆಡಿಯಾಗಿದೆ. ತುಂಬ ಸರಿ ಎಗ್ ಸಾಂಬಾರು ರೆಸಿಪಿನ ತೋರಿಸಿದ್ದೀನಿ, ಹಾಗಾಗಿ ನಾನು ಇದನ್ನೇನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಸಾರು ಕುದೀತಾ ಇದೆ. ಎಗ್ಗನ್ನು ಒಡೆದು ಹಾಕಬೇಕು. 3 ಎಗ್ಗು ಒಡೆದು ಹಾಕ್ತೀನಿ, 3 ಎಗ್ಗನ್ನು ಬಾಯ್ಲ್ ಮಾಡ್ತಾಯಿದ್ದೀನಿ. ಹಾಗೆ ಅನ್ನ ಆಗಿದೆ. ಮಧ್ಯಾಹ್ನನೇ ಮಾಡಿರ್ತೀನಿ ನಾನು. ಮಧ್ಯಾಹ್ನಕ್ಕೆ ರೊಟ್ಟಿ ಇದ್ದಾವೆ, ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ಮತ್ತು ಉಳಿದಿರುತ್ತೆ. ಹಾಗೆ ಆವಾಗ ಮಾಡ್ತಿರ್ತೇವಲ್ಲ, ರೊಟ್ಟಿ ಉಳಿದಿರುತ್ತೆ. ಈಗ ಸಾರು ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ನನ್ನ ಬ್ಲಾಗು ಹೇಗಿತ್ತು ಮತ್ತು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ, ಹೇಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you for watching.